ಶೋಭಾ ಶೆಟ್ಟಿ ಅವರು ಮೇಲ್ಗಡೆ ಹಲಿಗೆಯಿಂದ ಬಿದ್ದಿದ್ದಾರೆ. ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಪ್ರೋಮೋ ನೋಡ್ತಾ ಇದ್ರೆ ಸಿಕ್ಕಾಪಟ್ಟೆ ಒಂದು ರೀತಿಯಲ್ಲಿ ಟಾಸ್ಕ್ ಅಂತೂ ತುಂಬ ಇಂಟೆನ್ಸ್ ಆಗಿ ನಡೀತಿದೆ ಅಂತ ಗೊತ್ತಾಗ್ತಿದೆ. ಅಲ್ಲಿ ಎರಡು ತಂಡಗಳಾಗಿ ಮಾಡಿದ್ದಾರೆ ಆಲ್ರೆಡಿ, ರೆಡ್ ಆ್ಯಂಡ್ ಬ್ಲೂ ಅಂತ. ಸೊ ಅಲ್ಲಿ ಒಂದು ಚಟುವಟಿಕೆ ನಡೀತಾ ಇದೆ, ಮೇ ಬಿ ಒಂದು ಟಾಸ್ಕಲ್ಲಿ. ಸೊ ಅದರಲ್ಲಿ ಆ ಒಂದು ಏನು ಕಟ್ಟಿದ್ದಾರೆ, ನೀವು ಪ್ರೋಮೋ ನೋಡಿದಿರ ಅಂದ್ಕೊತೀನಿ. ಸೊ ಅಲ್ಲೊಂದು ಪೋಲ್ಗೆ ಎರಡು ಒಂದು ಚೀಲದಲ್ಲಿ ಎರಡು ಏನೋ ಕಟ್ಟಿದ್ದಾರೆ, ಒಳಗಡೆ ವಸ್ತು ಇದೆ ಅಂತ ಅನ್ಸುತ್ತೆ. ಸೊ ಅದನ್ನು ಯಾರು ಬೇಗ ತರ್ತಾರೆ, ಸೊ ಆ ಒಂದು ರೌಂಡಲ್ಲಿ ಮೇ ಬಿ ಆ ಒಂದು ತಂಡ ವಿನ್ ಆಗ್ಬೋದೇನೋ. ಸೊ ಅದೇ ರೀತಿಯಲ್ಲಿ ಅಲ್ಲಿ ಭವ್ಯ ಆ್ಯಂಡ್ ಶೋಭಾ ಶೆಟ್ಟಿ ಅವ್ರ ಕ್ಯಾಪ್ಟನ್ಗೆ ಅವರೇ ತರಬೇಕು ಅನ್ನೋ ಒಂದು ಇದಿರ್ಬೋದು. ಸೊ ಅವರನ್ನ ಒಂದು ಹಲಿಗೆ ಮೇಲೆ ನಾಲ್ಕು ಜನ ಎತ್ಕೊಂಡು, ಸೊ ಹಲಿಗೆ ಮೇಲೆ ಕೂರಿಸ್ಬಿಟ್ಟು ಅಲ್ಲಿಗೆ ಹೋಗಿ ಆ ಚೀಲನ ಬಿಚ್ಕೊಂಡು ಬೇಗ ಬರಬೇಕಾಗತ್ತೆ. ಸೊ ಆ ಒಂದು ಭರದಲ್ಲಿ ಇಲ್ಲಿ ಶೋಭಾ ಶೆಟ್ಟಿ ಅವರು ಮೇಲ್ಗಡೆ ಹಲಿಗೆಯಿಂದ ತುಂಬ ಜೋರಾಗಿ, ನಾರ್ಮಲಿ ಒಂದು 5 ಫೀಟ್ ಅಂತ ಅನ್ಸುತ್ತೆ, 5 ಫೀಟ್ ಹೈಟಿಂದ ತಲೆ ಅದು ಫುಲ್ ಕೆಳಗಡೆ ಆಗಿದೆ. ಹೆಲ್ಮೆಟ್ ಹಾಕೊಂಡಿದ್ದಾರೆ ಪುಣ್ಯಕ್ಕೆ, ಇಲ್ಲ ಅಂತಂದರೆ ನಿಜವಾಗ್ಲೂ ತುಂಬ ಡ್ಯಾಮೇಜ್ ಆಗಿರೋದು. ಆ್ಯಂಡ್ ಗೊತ್ತಿಲ್ಲ ಇವಾಗ ಎಷ್ಟು ಡ್ಯಾಮೇಜ್ ಆಗಿದೆ, ಏನಾಗಿದೆ ಅಂತ. ಬಟ್ ಖಂಡಿತವಾಗ್ಲೂ ಏಟಂತೂ ಫುಲ್ ಸ್ವಲ್ಪ ಚೆನ್ನಾಗೇ ಬಿದ್ದಿದೆ ಅಂತ ಅನ್ಸುತ್ತೆ. ಫುಲ್ ಅವ್ರ ತಲೆ ಹೋಗಿ ಕೆಳಗಡೆ ಬಿದ್ದಿದೆ, ಕೈ ಊರಿರ್ಬೋದು, ಬಟ್ ಸ್ವಲ್ಪ ಎಫೆಕ್ಟ್ ಅಂತೂ ತಲೆಗೆ ಬಿದ್ದಿದೆ ಅಂತ ಹೇಳ್ಬೋದು. ಯಾಕಂತಂದರೆ ಆ ಒಂದು ಮಟ್ಟಿಗೆ ಇತ್ತು ಅದು. ಆ ಫುಟೇಜ್ ನೋಡ್ತಾ ಇದ್ರೆ ಫುಲ್ ಕಿರ್ಚ್ಕೊಂಡ್ರು ಅವರು, ಏಟ್ ಆಗಿದೆ ಅಂತ ಅನ್ಸುತ್ತೆ. ಬಟ್ ತುಂಬ ಅವಸರವೇ ಅಪಘಾತಕ್ಕೆ ಕಾರಣ ಅಂತಾರಲ್ಲ, ಸೊ ಅದು ತಪ್ಪು ಯಾರ್ದು ಅಲ್ಲ, ನನ್ನ ಪ್ರಕಾರ ಶೋಭಾ ಶೆಟ್ಟಿ ಅವರೇನೆ ಸ್ವಲ್ಪ ಅಲ್ಲಿ ಮಿಸ್ ಜಡ್ಜ್ ಮಾಡಿದ್ರು ಅಂತ ನನಗನ್ಸುತ್ತೆ. ಅಲ್ಲೇನು ಅವ್ರು ಒಳಗಡೆ ಅಲ್ಲ ಗಾರ್ಡನ್ ಏರಿಯಾದಿಂದ ಬರ್ತಾರೆ ಆ್ಯಂಡ್ ಚೀಲ ಬಿಚ್ತಾರೆ, ಸ್ಟ್ರೇಟ್ ಸ್ಟ್ರೇಟ್ ಅಂತ ಇನ್ನು ಹೋಗಿ ಹೋಗಿ ಅನ್ನೋ ಒಂದು ಸಿಗ್ನಲ್ ಕೊಡ್ತಾರೆ. ಅಲ್ಲಿ ಕೆಳಗಡೆ ಇರೋರು ಹಾಗೆ ಮೂವ್ ಆಗ್ತಾರೆ. ಬಟ್ ಇವ್ರು ಏನು ಮಾಡ್ತಾರೆ, ಆ ಚೀಲ ಬಿಚ್ಚಿದಾದ್ಮೇಲೆ ಆ ಪೋಲ್ಗೆ ಕೈ ಹಿಡ್ಕೊಂಡಿರ್ತಾರೆ. ಸೊ ಆವಾಗಲೇ ಅವರು ಸ್ಟ್ರೇಟ್ ಸ್ಟ್ರೇಟ್ ಅಂತ ಮೂವ್ ಆಗಿ ಅನ್ನೋ ಒಂದು ಸಿಗ್ನಲ್ ಕೊಡ್ತಾರೆ. ಸೊ ಅವ್ರು ಮೂವ್ ಆಗೋ ಟೈಮಲ್ಲಿ ಇವರು ಆ ಸಡನ್ ಆಗಿ ಆ ಒಂದು ತಲೆಗೆ ಬರಲಿಲ್ಲ ಅವ್ರಿಗೆ, ಮೀನ್ಸ್ ಆ ಪೋಲ್ ಬಿಡಬೇಕು ಅಂತ. ಅವರು ಪೋಲ್ ಹಿಡ್ಕೊಳ್ಳೋಕೆ ಹೋದ್ರು. ಸೊ ಅಷ್ಟೊತ್ತಿಗೆ ಇವ್ರು ಮೂವ್ ಆಗಿರೋದ್ರಿಂದ ಸೊ ಇವ್ರು ಏನು ಮಾಡಿದ್ರು ಅಂದರೆ ಆ ಒಂದು ಏನು ಹಲಿಗೆಯಿಂದ ಕೆಳಗಡೆ ಬಿದ್ದುಬಿಟ್ರು. ಸೊ ಪಾಪ ಅಲ್ಲಿ ಕೆಳಗಡೆ ಇದ್ದಂಥವ್ರದ್ದು ಮಿಸ್ಟೇಕ್ಸ್ ಅಲ್ಲ ಇದು. ಸೊ ಇವ್ರು ಮೂವ್ ಆಗೋ ಒಂದಿದ್ದಕ್ಕೇನೆ ಅವ್ರು ಮೂವ್ ಆಗಿದ್ದಾರೆ. ಬಟ್ ಇವ್ರು ಪೋಲ್ ಕೈ ಹಿಡ್ಕೊಂಡಿದ್ರು ಇನ್ನುವೇ. ಸೊ ಆ ಒಂದು ಹೋಗೋ ಬರೋದಲ್ಲಿ ಆ ಒಂದು ಜಸ್ಟ್ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ಸಲ್ಲಿ ಅವ್ರಿಗೆ ಕೈ ಬಿಡ್ಲಿಕ್ಕೆ ಆಗಲಿಲ್ಲ. ಸೊ ಕೈ ಹಾಗೆ ಹಿಡ್ಕೊಂಡೇ ಇದ್ರು. ಬಟ್ ಸೊ ಆ ಒಂದು ಇರುತ್ತಲ್ಲ, ಸೊ ಆ ರೀತಿಯಲ್ಲಿ ಜಸ್ಟ್ ಮಿಸ್ ಆಗಿ ಕೆಳಗಡೆ ಬಿದ್ದಿದ್ದಾರೆ. ಸೊ ಇಲ್ಲಿ ಯಾರ್ದು ತಪ್ಪು ಅಂತ ಹೇಳಲಿಕ್ಕಾಗಲ್ಲ. ಬಟ್ ನೋಡೋಣ ಯಾವ ರೀತಿಯಲ್ಲಿ ಅದನ್ನು ಹ್ಯಾಂಡಲ್ ಮಾಡ್ತಾರೆ ಸಿಚುವೇಶನ್ ಅಂತ. ತುಂಬ ಕ್ರಿಟಿಕಲ್ ಅಂತ ಅನಿಸುತ್ತೆ. ಕ್ರಿಟಿಕಲ್ ಮೀನ್ಸ್ ಕ್ರಿಟಿಕಲ್ ಸಿಚುವೇಶನ್ ಅನಿಸುತ್ತೆ. ಇನ್ ಕೇಸ್ ಹೆಲ್ಮೆಟ್ ಇಲ್ಲ ಅಂತಂದರೆ ಸ್ವಲ್ಪ ಕಷ್ಟ ಆಗಿರೋದು. ಮೇ ಬಿ ಸೇಫ್ ಆಗಿದ್ದಾರೆ ಅಂತ ಅನ್ಕೊಂತೀನಿ. ಹೆಲ್ಮೆಟ್ ಇರೋದಕ್ಕೋಸ್ಕರ ಸೇಫ್ ಆಗಿರಲಿ ಅಂತ ಕೇಳ್ಕೊಳ್ಳೋಣ. ಸೊ ನೋಡುವ ಏನೇನಾಗುತ್ತೆ ಅಂತ. ಆ್ಯಂಡ್ ಟಾಸ್ಕ್ ಅಂತೂ ತುಂಬ ಇಂಟೆನ್ಸ್ ಆಗಿದೆ. ಆ್ಯಂಡ್ ಶೋಭಾ ಶೆಟ್ಟಿ 100% ಕೊಟ್ಟೆ ಕೊಡ್ತಾರೆ ಅಂತ ಅನಿಸ್ತಾ ಇದೆ. ಒಂದು ಒಳ್ಳೆ ಕಾಂಪಿಟೇಟರ್ ಆ್ಯಂಡ್ ಬೇಗನೆ ಮನೆಗೆ ಹೊಂದ್ಕೊಂಡಿದ್ದಾರೆ. ಸೊ ಶೋಭಾ ಶೆಟ್ಟಿ ಅವರು ಒಂದು ಸೆಟ್ಲಾಗಿ ಆಡ್ತಿದ್ದಾರೆ ನನ್ನ ಪ್ರಕಾರ. ಬಟ್ ಇವರೇ ರೌಡಿ ರಂಗಣ್ಣ ಯಾರಿದಾರ, ರೌಡಿ ರಜತ್ ಅವರು, ಅವ್ರು ರೌಡಿ ರೀತಿಯಲ್ಲಿ ವರ್ತನೆ ಮಾಡ್ತಿದ್ದಾರೆ. ಸೊ ಅವರು ಒಂದು ಸ್ವಲ್ಪ ತಿದ್ಕೊಂಡು ಟಾಸ್ಕು ಮನೆಯವರ ಜೊತೆಗೆ ಹೊಂದ್ಕೊಂಡು ಹೋದರೆ ಒಳ್ಳೆಯದು. ಇಲ್ಲ ನಾನೇ ಸುಪೀರಿಯರು, ನಾನೇ ದೊಡ್ಡ ಲಾಡು ಲಬಕ್ ದಾಸು ಅಂತ ಹೋದರೆ ಕಷ್ಟ ಆಗುತ್ತೆ. ಜನಗಳು ಎಲ್ಲಿ ಇಡಬೇಕು ಅಲ್ಲಿಡ್ತಾರೆ. ಓಕೆ, ನಮ್ಮ ಜನಗಳಿಗೆ ಏನು ಹೇಳ್ಕೊಡೋವಂಥ ಅವಶ್ಯಕತೆ ಅಲ್ಲ. ಕನ್ನಡದವ್ರಿಗೆ ಎಲ್ಲಿಡಬೇಕು, ಯಾವನ್ ಎಲ್ಲಿ ಮೆರೆಸ್ಬೇಕು ಅನ್ನೋದು ಕ್ಲಿಯರಾಗಿ ಗೊತ್ತಿದೆ ಅವ್ರಿಗೆ. ಅವ್ರು ಚೆನ್ನಾಗಿ ಮಾಡ್ತಾರೆ. ಓಕೆ, ಚೆನ್ನಾಗೂ ಮಾಡ್ತಾರೆ, ಚೆನ್ನಾಗೂ ಮಡಗ್ತಾರೆ.
ಓಕೆ, ಅವ್ರಿಗೆ ಹೇಳ್ಕೊಡೋಂಥದ್ದು ಅವಶ್ಯಕತೆ ಇಲ್ಲ. ತಗ್ಗಿ ಬಗ್ಗೆ ನಡೆದ್ರೆ ಒಂದು 4 ದಿನ, 4 ಜನ, 4 ದಿನ ಬಾಳ್ವೆ ಮಾಡ್ತಾರೆ. ಇಲ್ಲ ಅಂತಂದರೆ ಅಷ್ಟೇ ಕತೆ. ಓಕೆ, ಸೊ ನೋಡುವ ಏನಾಗುತ್ತೆ ಅಂತ. ಓಕೆ, ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬೈ ಬೈ.